ಅಲ್ಲಿ ನೋಡ್ರ, ಅದೇ ಬೈರ್ಸಂದ್ರ. ಓಯ್, ಬರಲ್ಲ ಇಲ್ಲಿ. ಏನ್ರಲ್ಲ ಬೈರ್ಸಂದ್ರ ಗಿರ್ಸಂದ್ರ ಅಂತಿದ್ದೀರಾ? ಹೆಂಗೈತ್ರಲ್ಲ ಮೈಗೆ? ನೀವು ಕಬಡ್ಡಿ ಆಡ್ತಲ್ಲಿ ಗೆದ್ದಾಗ ನಾವು ಎಷ್ಟು ಖುಷಿ ಪಟ್ಟು ಗೊತ್ತೇನ್ರೋ, ಹಾಡಿ ಕುಣಿದು ಕುಪ್ಪಳಿಸಿವು. ಈಗ ಯಾಕ್ರಲ್ಲ ಬೈರ್ಸಂದ್ರ ಸುದ್ದಿ? ಆ ದುರ್ಗಾಪುರಕ್ಕೂ ಬೈರ್ಸಂದ್ರಕ್ಕೂ ವೈರತ್ವ ಐತೆ ಕಣ್ರಲ್ಲ. ಹೋಗಿ ಗೌಡ್ರ ಮುಂದೆ ಹೇಳ್ರಿ, ಬೈರ್ಸಂದ್ರದ ಹೆಸರು ಹೇಳ್ರಿ.
ಗೌಡ್ರೆ.
ಏನ್ರಲ್ಲ?
ಅದೇ ಗೌಡ್ರೆ, ಬೈರ್ಸಂದ್ರಕ್ ಒಂದ್ಸರಿ ನಾವು
ನಮ್ಮೂರ್ವರೆಗೂ ಅವ್ರ ಹೆಸರು ಬಂದೈತೆ ಅಂದ್ರೆ ಬಿಡಕ್ಕಾಯ್ತದ?
ಬಿಟ್ರೆ ಹೇಡಿಗಳಾಗ್ಬಿಟ್ಟವಣ.
ಬಿಡಬಾರ್ದಣ್ಣ, ಬಿಡಬಾರ್ದು, ಕತ್ತರ್ಸಾಕ್ಬಿಡ್ಬೇಕು.
ಓಯ್, ನಿಲ್ಲಿಸಿಲ್ಲ. ನಿಮ್ಗಿಂತ ಹತ್ತರಷ್ಟು ರೋಸ ಕೋಪ ನನ್ಗೂ ಐತೆ.
ಬಾಗಿಲು ತೆಗೀರಲ್ಲ, ಬಿಡಬಾರ್ದು ಅವರಿಗೆ, ಕತ್ತರಿಸಾಕ್ಬಿಡ್ಬೇಕು. ತೆಗೀರ ಬಾಗಿಲು.
ಸುಮ್ಕಿರೋ. ವಿಷಯನೆಲ್ಲ ದೊಡ್ಡ ಮಾಡ್ಕೋಬಾರ್ದು.
ಏನ್ರೋ ಇದು? ಬೈರ್ಸಂತದ್ರ ಹೆಸರು ಹೇಳಿದಕ್ಕೇನೆ ಮಚ್ಚು ಕೊಳ್ಳಿ ತಂದ್ರು. ಆ ಊರಿಗೆ ಹೋಗ್ಬಿಟ್ಟು ಬರ್ತೀವಿ ಅಂದಿದ್ರೆ
ಕೊಚ್ಚಾಕ್ಬಿಡ್ತಿದ್ರು ಗೌಡ್ರು. ಈಗೇನ್ರೋ ಮಾಡ್ತೀರಾ?
ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಏಯ್ ನಡೀರೋ, ಮನೆಗೆ ಹೋಗೋಣ.
ಗೊತ್ತಾಗಿಲ್ಲ ಅಂದ್ರೆ ಇನ್ನೇನ್ರಲ್ಲ ಮಾಡ್ತೀರಾ? ಮನೆಗೆ ಹೋಗಿ ಉಂಡ್ ಮಲ್ಗಣ, ಎದ್ ನಡೀರಿ.
ಏಯ್, ಒಂದ್ ಕೆಲಸ ಮಾಡೋಣ ಇರ್ರು, ಯಾರಿಗೂ ಗೊತ್ತಾಗ್ದಾಗೆ ಆ ಊರಿಗೆ ಹೋಗೋಣ. ಹುಡುಗಿಯರ್ನ ಹುಡುಕಿ ಅವ್ರಿಗೂ ನಾವು ಇಷ್ಟ ಇದ್ದೀವ ಅಂತ ತಿಳ್ಕೊಂಡು ಆಮೇಲೆ ನಿರ್ಧಾರ ಮಾಡೋಣ.
ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅರ್ಥ ಆಗಲ್ಲ. ಏಯ್ ಬಾರ ಹೋಗೋಣ.
ಇಷ್ಟ್ ದಿನ ಗೌಡ್ರು ಹೊಡೆದಿರಲಿಲ್ಲ, ಯಪ್ಪ ಅವ್ರ ಕೋಪ ನೆನ್ಸ್ಕೊಂಡ್ರೆ ನಾನ್ ಬರ್ತೀನಪ್ಪ.
ನಾನು ಬರ್ತೀನಿ.
ಸರಿ ಬಾ.
ಏಯ್, ಅವ್ರು ಹೋದ್ರು ಹೋಗ್ಲಿ ಬಿಡ್ರ, ದರ್ದಿರೋದು ನಮಗ್ ತಾನೆ. ನಾಳೆ ನಾವು ಮೂರು ಜನ ಅವ್ರ ಊರಲ್ಲಿ ಇರ್ತೀವಿ.